ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿಯ 7ನೇ ಕಂತಿನ ಹಣ ನಿಮಗೆ ಇನ್ನೂ ಬಂದಿಲ್ವಾ? ಆದರೆ ಈ ಒಂದು ಕೆಲಸವನ್ನು ನೀವು ತಪ್ಪದೆ ಮಾಡಬೇಕು. ಏನೆಂದರೆ, ಗೃಹಲಕ್ಷ್ಮಿಯ 7ನೇ ಕಂತಿನ ಹಣ ನಿಮಗೆ ಖಂಡಿತವಾಗಿಯೂ ಜಮಾವಣೆ ಆಗಬೇಕಾದರೆ ನೀವು ಈ ಒಂದು ಕೆಲಸವನ್ನು ತಪ್ಪದೆ ಮಾಡಿ. ನೋಡಿ ಸ್ನೇಹಿತರೆ, ನಿಮಗೆ ಗೃಹಲಕ್ಷ್ಮಿಯ 7ನೇ ಕಂತಿನ ಹಣವನ್ನು ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ ಮತ್ತು ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿಲ್ಲ ಅಂತ ನೋಡುವುದಾದರೆ, ಕರ್ನಾಟಕದ 31 ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ದಾರೆ 7ನೇ ಕಂತಿನ ಹಣ. ಆದರೆ ಇನ್ನು ಕರ್ನಾಟಕದ 31 ಜಿಲ್ಲೆಗಳಲ್ಲಿರುವ Gruhalaxmi ಫಲಾನುಭವಿಗಳಿಗೆ ಮಾತ್ರ ಗೃಹಲಕ್ಷ್ಮಿಯ ತಲಾ 2-2 ಸಾವಿರ ರೂಪಾಯಿಯನ್ನು ಕೆಲವು ಮಹಿಳೆಯರಿಗೆ ಮಾತ್ರ ಜಮಾವಣೆ ಆಗಿಲ್ಲ. ಆದ ಕಾರಣ ನೀವು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ, ನಮಗೆ ಇನ್ನೂ 2000 ರೂಪಾಯಿ 7ನೇ ಕಂತಿನ ಹಣ ಜಮಾವಣೆ ಆಗಿಲ್ಲ ಮತ್ತು 6ನೇ ಕಂತಿನ ಹಣ ಜಮಾವಣೆ ಆಗಿಲ್ಲ ಅಂತ. ನೋಡಿ, ನಿಮಗೆ ಹೇಳುವುದಾದರೆ ಗೃಹಲಕ್ಷ್ಮಿಯ 2000 ರೂಪಾಯಿ 7ನೇ ಕಂತಿನ ಹಣವನ್ನು ಕರ್ನಾಟಕ ರಾಜ್ಯ ಬಿಡುಗಡೆ ಮಾಡಿದೆ. ಆದರೆ ಇನ್ನು ಕರ್ನಾಟಕದ 31 ಜಿಲ್ಲೆಗಳಲ್ಲಿ ಇರುವ ಮಹಿಳೆಯರಿಗೆ ಹಂತ ಹಂತವಾಗಿ ಬಿಡುಗಡೆ ಮಾಡಲಾಗುತ್ತದೆ. ಆದರೆ ನೀವು 2ರಿಂದ 4 ದಿವಸ ತನಕ ವೇಟ್ ಅನ್ನು ಮಾಡಬೇಕು. ಅದಕ್ಕೆ ನಿಮಗೆ ಗೃಹಲಕ್ಷ್ಮಿಯ 7ನೇ ಕಂತಿನ ಹಣ 2000 ರೂಪಾಯಿ ಗ್ಯಾರಂಟಿ ಜಮಾವಣೆ ಆಗುತ್ತದೆ. ನೋಡಿ, ನೀವು ಒಂದೊಂದು ವಿಡಿಯೋದಲ್ಲಿ ನೋಡಿರಬಹುದು, ನೀವು ನಿಮ್ಮ Adhar card ಅನ್ನು ಅಪ್ಡೇಟ್ ಮಾಡಿಸಿ ಅಂತ. ಆದರೆ ಖಂಡಿತವಾಗಿಯೂ ಮಾಡಿಸಬೇಕು. ಆದರೆ Gruhalaxmi ಹಣವನ್ನು ಒಬ್ಬರಿಗೆ ಜಮಾವಣೆ ಆಗಿದೆ ಮತ್ತು 7ನೇ ಕಂತಿನ ಹಣ ಒಬ್ಬರಿಗೆ ಜಮಾವಣೆ ಆಗಿಲ್ಲ. ಅದಕ್ಕೆ ಹೇಳುವುದಾದರೆ ನೀವು ಗಾಬರಿ ಆಗುವ ಅವಶ್ಯಕತೆ ಇಲ್ಲ, ಏಕೆಂದರೆ ಒಂದೆರಡು ದಿನ ಲೇಟ್ ಅನ್ನು ಆಗುತ್ತದೆ. ಅದಕ್ಕೆ ನಿಮಗೆ 6ನೇ ಕಂತಿನ ಹಣವನ್ನು ಬಂದಿದ್ದರೆ ನೀವು ಯಾವುದೇ ತರಹದ ಮಾಹಿತಿಯನ್ನು ನೀವು ಎಲ್ಲಿ ಕೊಡಂಗಿಲ್ಲ ಮತ್ತು ನೀವು ಯಾವುದೇ ಕಾರಣಕ್ಕೆ ಅಂಜುವುದು ಕೂಡ ಇಲ್ಲ. ಏಕೆಂದರೆ 6ನೇ ಕಂತಿನ ಹಣವನ್ನು ಜಮಾವಣೆ ಆಗಿದ್ದರೆ ಮತ್ತು ನಿಮಗೆ ಗೃಹಲಕ್ಷ್ಮಿಯ 7ನೇ ಕಂತಿನ ಹಣವನ್ನು ತಾನಾಗಿಯೇ ಗ್ಯಾರಂಟಿ ಜಮಾವಣೆ ಆಗುತ್ತದೆ ಅಂತ ನಾನು ನಿಮಗೆ ಹೇಳುತ್ತೇನೆ. ನೋಡಿ, ಗೃಹಲಕ್ಷ್ಮಿಯ 7ನೇ ಕಂತಿನ ಹಣವನ್ನು ಬಂದಿದ್ದರೆ ನೀವು ಕಮೆಂಟ್ ಮಾಡಿ ಮತ್ತು ಬೇರೆಯವರಿಗೆ ನೋಡಲು ಖುಷಿಯಾಗುತ್ತದೆ. ಮತ್ತು ನಿಮಗೆ ಈಗ ತಾನೇ ಕರ್ನಾಟಕದ 31 ಜಿಲ್ಲೆಗಳಿಗೆ ಗೃಹಲಕ್ಷ್ಮಿಯ 7ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಆದರೆ ಒಬ್ಬೊಬ್ಬರಿಗೆ ಬಂದಿದೆ ಮತ್ತು ಇನ್ನೊಬ್ಬರಿಗೆ ಬಂದಿಲ್ಲ. ಅದಕ್ಕೆ ಬಂದವರು ಕೂಡ ಕಮೆಂಟ್ ಮಾಡಿ ಮತ್ತು ಬಂದಿಲ್ಲ ಅವರು ಕೂಡ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ವಿಡಿಯೋನ ಮಾಡ್ತೀನಿ. ನೋಡಿ, ನಿಮಗೆ Gruhalaxmi ಯೋಜನೆ ಬಗ್ಗೆ ನಿಮಗೆ ಎಲ್ಲಾ ಮಾಹಿತಿಗಳು ಬೇಕಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. Gruhalaxmi ಮತ್ತು ಅನ್ನಭಾಗ್ಯ ಮತ್ತು Yuvanidhi ಮತ್ತು ನಿಮಗೆ ಸರ್ಕಾರದ ಎಲ್ಲಾ ಮಾಹಿತಿಗಳು ಸೌಲಭ್ಯಗಳು ಬೇಕಾದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.